A one T V news ವೀಕ್ಷಕರಿಗೆ ಸ್ವಾಗತ. ಆಲಿಪುರ ವಿಶೇಷ ರೀತಿಯಲ್ಲಿ ಮೊಹರಂ ಆಚರಣೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಅಲಿಪುರ ಗ್ರಾಮದಲ್ಲಿ ಮೊಹರಂ ಪ್ರಯುಕ್ತ ಆಶುರಾ ಖಾನ ಇಂದ ಮೈದಾನೆ ಕರಬಲದವರೆಗೂ ಶಿಯಾ ಮುಸ್ಲಿಮರು ಮೆರವಣಿಗೆ ನಡೆಸಿದರು. ಶೋಕಾಚರಣೆ ಸಂಕೇತವಾಗಿ ನಡೆದ ಮೆರವಣಿಗೆಯಲ್ಲಿ ಕಪ್ಪು ಬಟ್ಟೆ ಧರಿಸಿದ ಸಾವಿರಾರು ಮಂದಿ ಭಾಗವಹಿಸಿದರು. ವಿಶೇಷ ಅಲಂಕೃತ ಸ್ತಬ್ಧ ಚಿತ್ರಗಳು ಸಾಗಿ ಬಂದವು. ಸ್ತಬ್ಧ ಚಿತ್ರಗಳಿಗೆ ಹಾಗೂ ಕುದುರೆಗಳಿಗೆ ಕಟ್ಟಿದ್ದ ಹಸಿರು ಬಣ್ಣದ ಬಟ್ಟೆಗಳಿಗೆ ಪುಟ್ಟ ಪುಟ್ಟ ಮಕ್ಕಳನ್ನ ತಾಗಿಸಿ 'ದೇವರೇ ಮಕ್ಕಳಿಗೆ ಒಳಿತು ಮಾಡು' ಎಂದು ಕೆಲ ಪೋಷಕರು ಬೇಡಿಕೊಂಡರು. ಬಟ್ಟೆಯನ್ನ ಕಣ್ಣಿಗೆ ಹೊತ್ತಿದ ಮಹಿಳೆಯೊಬ್ಬರು ಭಾವುಕರಾದರು. ಸುಮಾರು ನಾಲ್ಕು ತಾಸು ನಡೆದ ಮೆರವಣಿಗೆಯಲ್ಲಿ ಮಕ್ಕಳು, ಯುವಕರು ಮತ್ತು ವೃದ್ಧರು ದೇಹದಂಡನೆ ಮಾಡಿಕೊಂಡರು. ಆಲಿದೂಲ ಎಂದು ಕೂಗುತ್ತಾ ದಾರಕ್ಕೆ ಕಟ್ಟಿದ್ದ ಬೇಡ್ಗಳ ಕೊಂಚಗಳನ್ನ ಜನರು ತಮ್ಮ ಎದೆಗೆ ಹಾಗೂ ಬೆನ್ನಿಗೆ ಬಡಿದುಕೊಂಡರು. ಆಗ ಅವರ ದೇಹದಿಂದ ರಕ್ತ ಚಿಮ್ಮುತ್ತಿತ್ತು. ಬಹುತೇಕರು ಎದೆಗೆ ಕೈಗಳಿಂದ ಬಡಿದುಕೊಂಡು ಶೋಕಗೀತೆಗಳನ್ನ ಹಾಡಿದರು. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಗ ಇಮಾಮ್ ಹುಸೇನ್ ಧರ್ಮದ ಉಳಿವಿಗಾಗಿ ಹಾಗೂ ನ್ಯಾಯಕ್ಕಾಗಿ ಹೋರಾಡಿ ಯುದ್ಧದಲ್ಲಿ ಮರಣ ಹೊಂದುತ್ತಾರೆ. ಅವರ ಸಾವಿನ ಸ್ಮರಣಾರ್ಥ ಈ ಶೋಕಾಚರಣೆ ಆಚರಿಸುತ್ತಿದ್ದೇವೆ. ಇದಕ್ಕಾಗಿ ಬೆಳಗ್ಗೆಯಿಂದ ಉಪವಾಸವಿದ್ದೇವೆ. ಈ ಆಚರಣೆ ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ ಎಂದು ಸಾಕಿ ಅಹಮದ್ ತಿಳಿಸಿದರು.
ಹಜರತ್ ಅಲಿ ಅಸ್ಗರ್ ಬಿನ್ ಇಮಾಮ್ ಹುಸೇನ್ ಆ ಮಗುವಿನ ನಾವು ಒಂದು ಚರಿತ್ರೆ ನೋಡಿದ್ರೆ ಎಂತ ಎಂತ ಅಡುಗಳ್ಳರು ಕಣ್ಣುಗಳಲ್ಲಿ ನೀರು ಬಂದರೂ ಕೂಡ ಮಗು ಮೇಲೆ ಬರ್ಕೊಂಡು ಬಂದವನೇ. ಮೂರು ದಿನಗಳ ಕಾಲ ನೀರು, ಊಟ, ಹಾಲು ಏನೆಲ್ಲ ವ್ಯವಸ್ಥೆ ಇರುವಂತಹ ಮಗು ಅಳ್ತಾ ಇದೆ. ಆಗ ಇಮಾಮ್ ಹುಸೇನ್ ಅವರು ಒಂದು ಕೂತು ಹೋಗ್ತಾರೆ, ಹಲವನ್ನು ಅಸುರ ಎನ್ಸನ್ನ.
अलविदा या अलविदा शाह शहीदा, अलविदा हुसैन इब्ने अली।